ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮನೇಲಿ ರಾಯರಿಗೆ ಯಾವ ರೀತಿ ಅಭಿಷೇಕ ಹಾಗೆ ಪೂಜೆ ಆಯಿತು, ಹಾಗೆ ನನಗಾದ ಅನುಭವಗಳನ್ನ ಈ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ಸ್ವಲ್ಪ ದಿನಗಳ ಹಿಂದೆ ನನಗೆ ಒಬ್ಬರು ಎರಡು ಬಾರಿ ಕಮೆಂಟ್ ಮೂಲಕ ಕೇಳಿದರು, ವೀಳ್ಯದೆಲೆ ಹಾರದ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ. ಹಾಗೆ ನಿನ್ನೆ ಮೊನ್ನೆಯಿಂದ ನನ್ನ ಮನಸ್ಸಲ್ಲೂ ಯಾಕೋ ಇವಾಗ ಆಷಾಢ ಶುರುವಾಗಿದೆ, ಈ ವಾರ ರಾಯರಿಗೆ ತುಳಸಿನ ಸ್ವಲ್ಪ ಬಿಡಿ ತಂದು ಹಾಕೋಣ, ವೀಳ್ಯದೆಲೆ ಹಾರ ಹಾಕಬೇಕು ಅನ್ನೋ ಮನಸ್ಸಲ್ಲಿ ತುಂಬ ಅನ್ನಿಸ್ತಿತ್ತು. ಹಾಗೆ ಬುಧವಾರ ಸಂಜೆ ಮಾರ್ಕೆಟ್ಗೆ ಹೋಗಿ ನಾನು ಮಂಗಳವಾರನೇ ಸ್ವಲ್ಪ ಮನೆಗೆ ವೀಳ್ಯದೆಲೆ ತರಿಸ್ಕೊಂಡಿದ್ದೆ. ಬುಧವಾರ ಫ್ರೀ ಇದ್ದಾಗ ಪೋಣ್ಸೋದಕ್ಕೆ ಟ್ರೈ ಮಾಡೋಣ ಅಂತ ಹೇಳಿ. ನನಗೆ ಬುಧವಾರ ಟೈಮ್ ಆಗಲಿಲ್ಲ ಸಂಜೆವರೆಗೂ ವೀಳ್ಯದೆಲೆ ಹಾರ ಪೋಣ್ಸೋದಕ್ಕೆ. ಸೊ ಮಾರ್ಕೆಟ್ಗೆ ಹೋಗುವಾಗ ಮನೇಲಿದ್ದಿದ್ದ ವೀಳ್ಯದೆಲೆ ಜೊತೆಗೆ ಇನ್ನು ಸ್ವಲ್ಪ ವೀಳ್ಯದೆಲೆ ತೊಗೊಂಡು, ನಾನು ಯಾವಾಗಲೂ ಒಬ್ಬರ ಅಜ್ಜಿ ಹತ್ರ ತುಳಸಿ ತೊಗೊಳ್ತೀನಿ, ಅವ್ರ ಹತ್ರ ಹೋದೆ. ಅಜ್ಜಿ ನನಗೆ ಈ ವೀಳ್ಯದೆಲೆ ಹಾರ ಪೋಣಿಸ್ಕೊಡಿ ಅಂತ ಕೇಳಿದೆ. ಅಜ್ಜಿ ಹೇಳಿದ್ರು ನನಗೆ ಬರಲ್ಲ, ನನ್ನ ಜೊತೆ ಇಲ್ಲಿ ಅಕ್ಕಪಕ್ಕ ಹೂ ಕಟ್ಟೋರು ಕೂಡ ಯಾರೂ ಇಲ್ಲ, ಎಲ್ಲ ಮನೆಗೆ ಹೊಟ್ಟೋಗಿದ್ದಾರೆ, ನೀವು ಬೇರೆ ಕಡೆ ಪೋಣಿಸಿಸ್ಕೊಳ್ಳಿ ಅಂತ ಹೇಳಿಬಿಟ್ರು. ತುಂಬ ಅಂಗಡಿಗಳಲ್ಲಿ ನಿನ್ನೆ ನಾನು ಕೇಳ್ಕೊಂಡು ಬಂದಿದ್ದೀನಿ, ಪ್ಲೀಸ್ ವೀಳ್ಯದೆಲೆ ಹಾರ ಪೋಣಿಸ್ಕೊಡಿ ಅಂತ. ಯಾಕಂದರೆ ನನಗೆ ಫಸ್ಟ್ ಟೈಮು ನಾನು ಪೋಣಿಸ್ಬೇಕು ಅಂತ ಟ್ರೈ ಮಾಡಿದರೆ ಮಂಗಳವಾರ ಬುಧವಾರ ಏನಾದರೂ ಫೇಲ್ಯೂರ್ ಆಗಿದ್ದರೆ ಸರಿ ಮಾಡ್ಕೊಂಡು ಮಾಡ್ಬೋದಿತ್ತು. ನಾನು ಟ್ರೈ ಕೂಡ ಮಾಡಿಲ್ಲ, ಇದೇ ಮೊದಲನೇ ಬಾರಿ. ಏನು ಮಾಡೋದು, ಈಗ ಸಂಜೆ ಬೇರೆ ಆಗ್ತಿದೆ, ಇವಾಗೇನಾದರೂ ಅದು ಫೇಲ್ಯೂರ್ ಆದರೆ ನಾಳೆ ಬೆಳಗ್ಗೆ ನನಗೆ ರಾಯರಿಗೆ ಈ ಕಡೆ ತುಳಸಿ ಹಾರನೂ ತೊಗೊಳ್ತಿಲ್ಲ, ವೀಳ್ಯದೆಲೆ ಹಾರದ ಮೇಲೆ ಡಿಪೆಂಡ್ ಆಗಿದ್ದೀನಿ ಅಂತ ಹೇಳಿಬಿಟ್ಟು ಸುಮಾರು ಅಂಗಡಿಗಳನ್ನ ಕೇಳಿದ ಅಂಗಡಿಗಳಲ್ಲೇ ಮತ್ತೆ ಮತ್ತೆ ಹೋಗಿ ಕೇಳ್ತಿದ್ದೆ, ಪ್ಲೀಸ್ ಇದನ್ನು ಕಟ್ಕೊಡಿ, ಒಂದು ಸ್ವಲ್ಪ ಪೋಣಿಸ್ಕೊಡಿ, ನನಗೆ ಪೋಣಿಸೋದಕ್ಕೆ ಬರಲ್ಲ ಅಂತ. ಕೆಲವರು ಏನು ಹೇಳ್ತಿದ್ರು ಅಂತ ಅಂದರೆ, 300 ರೂಪಾಯಿ ಆಗುತ್ತೆ, ನೀವು ಮುಂಚೆ ಒಂದು ದಿನಾನೇ ಹೇಳಬೇಕಿತ್ತು, ಈ ಥರ ಎಲೆಲೆಲ್ಲ ಹಾರ ಪೋಣಿಸೋದಕ್ಕಾಗಲ್ಲ, ಅದಕ್ಕೆ ಕಪ್ಪು ವೀಳ್ಯದೆಲೆ ಬರುತ್ತೆ, ಅದರಲ್ಲಿ ಪೋಣಿಸ್ತೀವಿ ಅಂತ ಎಲ್ಲ ಹೇಳ್ತಿದ್ರು. ನಾನು ಹೇಳಿದೆ, ಹೇಗಿದ್ರೂ ಪೋಣಿಸ್ತೀರ, ಯಾವ ಎಲೆ ಆದ್ರೇನು ನನಗೆ ಸ್ವಲ್ಪ ಸ್ಮಾಲ್ ಸೈಜಲ್ಲಿ ಹಾರ ಪೋಣಿಸ್ಕೊಡಿ ಅಂತ. ಯಾರೊಬ್ಬರು ಕೂಡ ಒಪ್ತಿರ್ಲಿಲ್ಲ. ಕೊನೆಗೆ ನಾನು ಅಂದ್ಕೊಂಡೆ, ಸರಿ ಅದು ಸರಿಯಾಗಿ ಬರಲಿ ಅಥವಾ ಫೇಲ್ಯೂರ್ ಆಗಲಿ, ನಾನೇ ಪೋಣಿಸೋಣ ಅಂದ್ಬಿಟ್ಟು ಸೂಜಿ ದಾರ ಎಲ್ಲ ತೊಗೊಂಡೆ. ಕೊನೆಯಲ್ಲಿ ನನಗೆ ಸ್ವಲ್ಪ ಮಲ್ಲಿಗೆ ಹೂ ಬೇಕು ಅಂತ ಇನ್ನೊಬ್ಬರು ಒಂದು ಮುಸ್ಲಿಮ್ಸ್ ಅಂಗಡಿ ಇದೆ, ಅಲ್ಲಿ ಹೋಗಿದ್ದೆ. ಯಾವಾಗಲೂ ನಾನು ರೋಸ್ನ ರಾಯರಿಗೆ ಫಸ್ಟ್ ಅಲ್ಲೇ ತೊಗೊಳ್ಳೋದು. ಆ ಅಂಕಲ್ ಹತ್ರ ಹೋಗ್ಬಿಟ್ಟು ನೀವು ಹೇಳಿದ ಅಂಗಡಿಗೆಲ್ಲ ವಿಸಿಟ್ ಮಾಡ್ದು, ಯಾರೂ ನನಗೆ ಹಾರ ಪೋಣಿಸ್ಕೊಡಲ್ಲ ಅಂತ ಹೇಳಿಬಿಟ್ರು ಅಂತ ಹೇಳಿದೆ. ಪಾಪ ಅವ್ರಿಗೆ ನಾನು ಪರದಾಡ್ತಿರೋದು ಗೊತ್ತಾಯಿತು ಅನಿಸುತ್ತೆ. ಸರಿ, ಅವ್ರ ಶಾಪ್ ಒಳಗಡೆನೆ ಒಂದು ಕೆಲಸ ಮಾಡ್ತಿದ್ದ ಹುಡುಗ ನಾನು ಕಟ್ಕೊಡ್ತೀನಿ ಅಂತ ಹೇಳಿ ಪೋಣಿಸ್ಕೊಟ್ಟ. ಒಂದು 10 ನಿಮಿಷ ಬಿಟ್ಟು ಬನ್ನಿ ಅಂದರು. ವೀಳ್ಯದೆಲೆ ಕೊಟ್ಟು ಹೋಗಿದ್ದೆ. ಒಂದು 10 ನಿಮಿಷ ಆದಮೇಲೆ ಹೋಗಿ ತೊಗೊಂಬರಕ್ಕೆ ಹೋದೋ, ತುಂಬ ಚೆನ್ನಾಗಿ ಒಳಗಡೆ ಪೇಪರೆಲ್ಲ ಹಾಕಿ ಪೋಣಿಸಿದ್ರು. ನಾನು ಮನೆಗೆ ತಂದಮೇಲೆ ನೋಡಿದೆ, ತುಂಬಾ ಖುಷಿ ಆಯಿತು.
ವೀಳ್ಯದೆಲೆ ಹಾರನ ನಾವು ಅಂಗಡೀಲಿ ಹೋಗಿ ಮಾಡಿಸ್ಕೊಳ್ಳೋದಕ್ಕಿಂತ ಎಲೆಗಳನ್ನ ಚೆನ್ನಾಗಿರೋದು, ಅವ್ರು ಹೇಳಿದ್ರು ಅಂಗಡಿಯವರು ಕಪ್ಪು ಎಲೆಗಳು ಬರುತ್ತೆ ವೀಳ್ಯದೆಲೆಯಲ್ಲಿ, ಅದರಲ್ಲಿ ನಾವು ಹಾರ ಮಾಡ್ತೀವಿ ಅಂತ. ನಾವು ಅಂಗಡಿಯವ್ರ ಹತ್ರ 300 ರೂಪಾಯಿ ಕೇಳ್ತಾರೆ ಒಂದು ಹಾರಕ್ಕೆ, 300ರಿಂದ 350 ರೂಪಾಯಿ. ಅದಕ್ಕಿಂತ ವೀಳ್ಯದೆಲೆ ಮಾರೋರ ಹತ್ರ ನಮ್ಗೆ ಹಾರಕ್ಕೆ ಬೇಕಾಗಿರೋಂತಹ ಎಲೆಗಳನ್ನ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ನಾವೇ ತಂದು ತುಂಬ ಸುಲಭ ವೀಳ್ಯದೆಲೆ ಹಾರ ಮನೆಯಲ್ಲೇ ಮಾಡ್ಬೋದು. ನನಗೆ ಪ್ರಾಕ್ಟೀಸ್ ಇಲ್ಲದೆ ಇರೋದ್ರಿಂದ ನಿನ್ನೆ ತುಂಬ ಪರದಾಡಬೇಕಾಗಂಥ ಪರಿಸ್ಥಿತಿ ಬಂತು. ಒಂದು ಐದಾರು ಅಂಗಡಿಗಳನ್ನ ಕೇಳಿ ಕೊನೆಗೆ ಏನೇ ಆದರೂ ಅದು ರಾಯರಿಚ್ಛೆ ಅಂತಲೇ ನಡೆಯೋದು. ಸೊ ಯಾರೋ ಒಬ್ಬರು ನನಗೆ ಸಹಾಯ ಮಾಡಿದ್ರು. ಕಟ್ಟಿಸ್ಕೊಂಡು ತಂದು ಬೆಳಿಗ್ಗೆನೇ ಬೇಗ ಎದ್ದು ರಾಯರಿಗೆ ಬೇಕಾಗಿರೋ ಅಂಥ ಪೂಜೆಗೆ ಪ್ರಸಾದಗಳು ಮತ್ತು ಹೂವಿನ ಅಲಂಕಾರ ಎಲ್ಲ ಮಾಡಿಕೊಂಡೆ. ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ರಾಯರು ಕೂಡ ವೀಳ್ಯದೆಲೆ ಹಾರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನನಗೆ ಅಲಂಕಾರ ಮಾಡಾದಮೇಲೆ ಬೇರೆ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಮನಸ್ಸು ಬರ್ತಿಲ್ಲ, ಕೂತ್ಕೊಂಡು ರಾಯರ ಹತ್ರನೇ ನೋಡ್ತಿರ್ಬೇಕು ಅನ್ನೋ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ರಾಯರು ಬೆಳಿಗ್ಗೆ. ಆಮೇಲೆ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿಕೊಂಡು ತುಳಸಿ ಗಿಡಕ್ಕೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಬಾಗಿಲಿಗೆಲ್ಲ ಬಂದು ಪೂಜೆಗೆ ಅಂತ ಕುಳಿತುಕೊಂಡೆ. ತುಳಸಿ ಗಿಡ ಮತ್ತು ಹೊಸ್ಲುದು ವಿಡಿಯೋ ಮಾಡುವಾಗ ಕೋಗಿಲೆ ಎಷ್ಟು ಚೆನ್ನಾಗಿ ಕೂಗ್ತಿತ್ತು ಅಂದರೆ ಬೆಳಗ್ಗೆನೆ, ತುಂಬ ಬೆಳಗಿನ ಜಾವ ಒಂದು 4:30 ಆ ಟೈಮಲ್ಲಿ. ಜೊತೆಗೆ ಹಕ್ಕಿಗಳು ಕೂಡ ಎಷ್ಟು ಚೆನ್ನಾಗಿ ಚಿಲಿಪಿಲಿ ಅಂತಿತ್ತು ಅಂದರೆ ಈ ಕ್ಲಿಪ್ಪಿಂಗ್ಸಲ್ಲಿ ನಿಮಗೆ ಕೇಳಿಸ್ಬೋದು. ತುಂಬ ಚೆನ್ನಾಗಿ ಕೋಗಿಲೆ ಕೂಗ್ತಿತ್ತು. ನನಗೆ ಇನ್ನು ಸ್ವಲ್ಪ ಹೊತ್ತು ವಿಡಿಯೋ ಮಾಡ್ಕೊಳ್ಳೋಣ ಅನ್ನಿಸ್ತಿತ್ತು, ಆದರೆ ನನಗೆ ಪೂಜೆ ಕೂತ್ಕೊಳ್ಳೋಕ್ಕೆ ತಡ ಆಗುತ್ತೆ ಅಂತ ಹೇಳಿ ಬಂದೆ. ತುಂಬಾ ಚೆನ್ನಾಗಿತ್ತು ಆ ಅನುಭವ ಅಂತೂ. ನನಗಿವತ್ತು ಮೊದಲನೇದಾಗಿ ಶ್ರೀಕೃಷ್ಣ ಪರಮಾತ್ಮನಿಂದ ರಾಯರು ಹೂಪ್ರಸಾದದ ಮೂಲಕ ಆಶೀರ್ವಾದ ಕೊಡಿಸಿದ್ರು. ಎಷ್ಟು ಸಂತೋಷ ಆಗುತ್ತೆ ಅಂದರೆ ನಿಜವಾಗ್ಲೂ ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಪೂಜೆನೇ ನನಗೆ ತಿಳಿದು, ಆದರೂ ನಾವೇನೋ ಬಹಳ ಶ್ರದ್ಧಾ ಭಕ್ತಿ ಪ್ರೀತಿಯಿಂದ ಮಾಡಿದಾಗ ಭಗವಂತ ಅದನ್ನು ಒಪ್ಪಿ ನಮಗೆ ಆಶೀರ್ವಾದ ಮಾಡ್ತಾರಲ್ಲ, ನಿಜವಾಗ್ಲೂ ಅದು ಎಷ್ಟು ಸಂತೋಷ ತಂದುಕೊಡುತ್ತೆ ಅಂದರೆ ನನಗೆ ತುಂಬಾ ಸಂತೋಷ ಆಯಿತು. ಅಭಿಷೇಕ ಮಾಡ್ತಿದ್ದೆ ನಾನು ರಾಯರಿಗೆ. ಆ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅವರಿಂದ ಹೂ ಪ್ರಸಾದ ಭಗವದ್ಗೀತೆಗೆ ಒಂಚೂರು ಟಚ್ ಆಗಿ ಕೆಳಗಡೆ ಬೀಳ್ತು. ಆ ಕ್ಷಣ ನನಗೆ ಎತ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಗುರುಸ್ತೋತ್ರ ಹೇಳೋ ಸಮಯದಲ್ಲಿ ಎತ್ಕೊಂಡು, ಯಾಕಂದರೆ ಅಭಿಷೇಕ ಮಾಡ್ತಿದ್ನಲ್ಲ, ಆರತಿ ಎಲ್ಲ ಮಾಡೋ ಸಮಯದಲ್ಲಿ ಬಿಟ್ಟು ಎತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಎತ್ತಿಟ್ಕೊಂಡೆ. ಅದಾದಮೇಲೆ ನನಗೆ ನಾನು ರಾಯರು ತುಂಬ ಮುದ್ದಾಗಿ ಕಾಣಿಸ್ತಿದ್ರು, ಎದ್ದೋಗೋಕ್ಕೆ ಇಷ್ಟ ಇಲ್ಲ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಲೈಟ್ ಆಫ್ ಮಾಡಿಬಿಟ್ಟು ಫೋಟೋಸ್ ತೊಗೊಳ್ಳೋಣ ಅಂತ ತೊಗೋತಿದ್ದೆ. ಅದಾದಮೇಲೆ ಯಾಕೋ ವಿಡಿಯೋ ಕೂಡ ತೊಗೋಬೇಕು ಅನ್ನಿಸ್ತು, ತೊಗೊಳ್ತಾ ಇದ್ದೆ. ಆ ಕ್ಷಣದಲ್ಲಿ ನಾನು ಮನಸ್ಸಲ್ಲಿ ಅಂದ್ಕೊತೀನಿ, ಈಗ ಈ ಥರ ಲೈಟ್ ಆಫ್ ಮಾಡಿ ನಾನು ವಿಡಿಯೋ ಮಾಡುವಾಗ ರಾಯರು ಹೂಪ್ರಸಾದ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಹಂಗೆ ಅಂದ್ಕೊಂಡವಳು ಇಟ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ವಿಡಿಯೋನ ಆಫ್ ಮಾಡಿಬಿಟ್ಟೆ. ವಿತಿನ್ ಸೆಕೆಂಡ್ಗೆ ರಾಯರು ಕೊಟ್ಟರು ವೀಣೆಯಿಂದ. ತುಂಬ ಸಂತೋಷ ಆಯಿತು, ಬಟ್ ವಿಡಿಯೋಗೆ ಬರಲಿಲ್ಲ. ಅದಾದಮೇಲೆ ನಾನು ನಮ್ಮ ಮನೆಗೆ ಹಾಲಾಕೋದಕ್ಕೆ ಬರ್ತಾರಲ್ಲ ಅವ್ರಿಗೆ, ನಾನು ಪ್ರತಿ ಗುರುವಾರ ನಮ್ಮ ಮನೆಗೆ ಯಾರು ಫಸ್ಟು ಬರ್ತಾರೋ ಅವ್ರಿಗೆ ರಾಯರಿಗೆ ಇಟ್ಟಿರೋಂತಹ ನೈವೇದ್ಯಗಳು ಮತ್ತು ರಾಯರಿಗೆ ಅಭಿಷೇಕ ಮಾಡಿರೋದನ್ನ ಪ್ರಸಾದನ ಕೊಟ್ಟೇ ಕೊಡ್ತೀನಿ. ಸೊ ಅವ್ರಿಗೊಂದು ಗ್ಲಾಸ್ಗೆ ಹಾಕಿಡೋಣ ಅಂತ ಅಂದ್ಬಿಟ್ಟು ಗೇಟ್ ತೆಗೆದು ಕಸ ಎಲ್ಲ ಇಟ್ಟು ಬಂದೆ ದೇವ್ರ ಮನೆ ಹತ್ರ. ಆವಾಗ ರಾಯರಿಗೆ ಒಂದು ಇಲ್ಲಿ ಕಾಣಿಸ್ತಿದೆಯಲ್ಲ ಸೇವಂತಿಗೆ ಹೂವು, ಅದು ಮುಂದೆ ಬರ್ತಿತ್ತು. ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ಕೊಳ್ಳೋದು ಬದಲು ಫೋಟೋಸ್ ತೆಗಿತಾ ಕೂತ್ಕೊಂಡಿದ್ದೀನಿ. ಅಯ್ಯೋ, ಆಮೇಲೆ ಹಿಂಗೆ ವಿಡಿಯೋಗೆ ಹಾಕೋಷ್ಟ್ರೊಳಗಡೆ ಅದು ಕೂಡ ಹೂ ಪ್ರಸಾದ ಕೊಟ್ಟರು ರಾಯರು. ಪರವಾಗಿಲ್ಲಪ್ಪ, ನಾನು ನೋಡಿದ್ನಲ್ಲ ಅಂತ ಹೇಳಿ ಎತ್ಕೊಳ್ಳುವಾಗ ಆಶೀರ್ವಾದದ್ದು ಹೂಗಳನ್ನ ವಿಡಿಯೋ ಮಾಡಿಕೊಂಡೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಶ್ರೀ ಗುರು ರಾಘವೇಂದ್ರ. ಈ ಹೂಪ್ರಸಾದದ ಆಶೀರ್ವಾದ ಕೂಡ ನಾನು ವಿಡಿಯೋಗೆ ಮಿಸ್ ಮಾಡಿಕೊಂಡೆ, ಬಟ್ ನಾನು ಎದುರಿಗೆ ಕೂತಿದ್ದೆ ಫೋಟೋ ತೊಗೊಳ್ತಾ, ಆವಾಗ ರಾಯರ ಆಶೀರ್ವಾದ ಮಾಡಿದರು. ನಾಳೆ ಇನ್ನೊಂದು ವಿಡಿಯೋ ಮೂಲಕ ರಾಯರ ಮುಂದೆ ಕೂತು ಹೇಳಿದಂತಹ ಗುರುಸ್ತೋತ್ರ ಹಾಗೂ ಭಗವದ್ಗೀತೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ಖಂಡಿತವಾಗ್ಲೂ ರಾಯರು ಒಳ್ಳೇದು ಮಾಡ್ತಾರೆ. ಅಚಲವಾಗಿ ನಂಬಿ ಅವ್ರನ್ನ ನಿಮ್ಮ ಕೈಲಾದಷ್ಟು ಸೇವೆನ ಮಾಡಿ. ಹೀಗೆ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಏನು ಶಕ್ತಿ ಕೊಟ್ಟಿದ್ದಾನೆ ಭಗವಂತ ಅದರ ಅನುಸಾರ ರಾಯರ ಸೇವೆ ಮಾಡಿ. ಖಂಡಿತ ರಾಯರು ನಿಮ್ಮ ಜೀವನನ ಉದ್ಧಾರ ಮಾಡ್ತಾರೆ. ರಾಯರ ಭಕ್ತರನ್ನೆಲ್ಲರನ್ನೂ ರಾಯರು ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.